ಯನ್ಮೂಲೆ ಸರ್ವತೀರ್ಥಾನೇ ಯನ್ಮಧ್ಯೆ ಸರ್ವದೇವತಾ ಯಥಾರ್ಘೆ ಸರ್ವವೇದ್ಯಾಶ್ಚ ತುಳಸಿ ತ್ವಾಂ ನಮಾಮ್ಯ. ಅಂದರೆ ತುಳಸಿ ಗಿಡದಲ್ಲಿ ಬರೀ ಪೂಜೆ ಮಾಡೋದಷ್ಟೇ ಅಲ್ಲ, ತುಳಸಿ ಬೇರಿನಲ್ಲಿ ಸಕಲ ಪುಣ್ಯ ತೀರ್ಥಗಳು, ಮಧ್ಯಭಾಗದಲ್ಲಿ ಸಕಲ ದೇವತೆಗಳು, ಅಗ್ರಭಾಗದಲ್ಲಿ ಸಕಲ ವೇದಗಳು ನೆಲೆಸಿವೆ. ಅಂತಹ ತುಳಸಿ ದೇವಿಯೇ ನಿನ್ನನ್ನು ನಾನು ನಮಸ್ಕರಿಸುತ್ತೇನೆ. ಇವತ್ತು ನಾನು ಸಹ ತುಳಸಿ ದೇವಿಗೆ ತುಳಸಿ ವಿವಾಹನ ಮಾಡಿದ್ದೀನಿ. ತುಳಸಿ ದೇವಿ ಮತ್ತು ಭಗವಂತ ವಿಷ್ಣುವನ್ನ ಮದುವೆ ಆಗಿದ್ದ ದಿನನ ನಾವು ತುಳಸಿ ವಿವಾಹ ಅಂತ ಕರಿತೀವಿ. ತುಳಸಿ ವಿವಾಹನ ಮಾಡಿದರೆ ಒಂದು ಕನ್ಯಾದಾನನ ಮಾಡಿದಷ್ಟೇ ಫಲ ಸಿಗುತ್ತಂತೆ. ಹಾಗಾದರೆ ಈ ತುಳಸಿ ವಿವಾಹದಿಂದ ಇರೋವಂಥ ರೋಚಕವಾದ ಕತೆ ಏನು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗೆಯೇ ನಾನು ಯಾವ ರೀತಿ ಹಬ್ಬ ಮಾಡಿದೆ ಅಂತ ಸಹ ತಿಳಿಸ್ತೀನಿ. ನಿಮ್ಗೆ ಈ ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಕತೆ ಏನು ಅಂತ ನೋಡೋಣ ಬನ್ನಿ. ತುಳಸಿ ವಿವಾಹದ ಬಗ್ಗೆ ಪದ್ಮಪುರಾಣದಲ್ಲಿ ಉಲ್ಲೇಖಿಸಿದಾರಂತೆ. ಏನಂದರೆ, ರಾಕ್ಷಸನ ಮಗಳಾದಂಥ ವೃಂದಾದೇವಿ ಅಸುರ ರಾಜನಾದಂಥ ಜಲಂಧರನನ್ನು ಮದುವೆ ಆಗ್ತಾಳಂತೆ. ವೃಂದ ವಿಷ್ಣುವಿನ ಮಹಾನ್ ಭಕ್ತೆ ಆಗಿರ್ತಾಳಂತೆ, ಹಾಗೇನೆ ಮಹಾನ್ ಪತಿವ್ರತೆ ಕೂಡ ಆಗಿರ್ತಾಳಂತೆ. ಅವಳ ಪತಿವ್ರತ ಶಕ್ತಿಯಿಂದ ಜಲಂಧರನಿಗೆ ಶಕ್ತಿ ತುಂಬ ಹೆಚ್ಚಾಗ್ತಿರುತ್ತಂತೆ. ಹಾಗೇನೆ ಅವನಿಗೆ ಅದು ರಕ್ಷಣೆಯಾಗಿ ಕಾಯ್ತಿರುತ್ತಂತೆ. ಆ ಶಕ್ತಿಯಿಂದ ಜಲಂಧರ ದೇವತೆಗಳ ಪತ್ನಿಯರಿಗೆಲ್ಲ ಹಿಂಸೆ ಕೊಡ್ತಾ ಒಂದ್ಸಲ ದೇವಲೋಕನ ಆಕ್ರಮಿಸ್ಕೊಳಕಂತ ಹೋಗ್ತಾನಂತೆ. ಆ ಹೋಗಿದಂಥ ಸಂದರ್ಭದಲ್ಲಿ ತನ್ನ ಪತಿ ಗೆಲುವಿಗೋಸ್ಕರ ದೇವ್ರ ಮುಂದೆ ಕೂತ್ಕೊಂಡು ವೃಂದ ಪ್ರಾರ್ಥನೆ ಮಾಡ್ತಾ ಇರ್ತಾಳಂತೆ. ಏನೇ ಮಾಡಿದ್ರೂ ಜಲಂಧರನನ್ನ ಸೋಲ್ಸಕ್ಕಾಗದೇ ಇಲ್ಲ ಅಂದಾಗ ಎಲ್ಲ ದೇವತೆಗಳು ವಿಷ್ಣು ದೇವನ್ ಮೊರೆ ಹೋಗ್ತಾರಂತೆ. ಆಗ ವಿಷ್ಣು ದೇವಂಗೆ ಗೊತ್ತಾಗುತ್ತಂತೆ ಜಲಂಧರನ ಶಕ್ತಿ ಅಡಗಿರೋದು ವೃಂದಾಳ ಪತಿವ್ರತೆ ಧರ್ಮದಲ್ಲಿ ಅಂತ. ಆಗ ವಿಷ್ಣುದೇವ ಜಲಂಧರನ ರೂಪ ತಾಳಿ ವೃಂದಾಳ ಬಳಿ ಹೋಗ್ತಾರೆ. ಆಗ ವೃಂದ ಏನ್ ಅನ್ಕೋತಾಳೆ, ತನ್ನ ಗಂಡನೇ ಯುದ್ಧ ಗೆದ್ದು ಬಂದಿದ್ದಾರೆ ಅಂತ ಜಲಂಧರನ ಪಾದನ ಸ್ಪರ್ಶ ಮಾಡಿ ಪ್ರೀತಿಯಿಂದ ಜಲಂಧರನನ್ನ ನೋಡ್ತಾಳಂತೆ. ಹಾಗೆ ನೋಡಿದಂಥ ಸಂದರ್ಭದಲ್ಲಿ ವೃಂದಾಳ ಪಾತಿವ್ರತ ಪುಣ್ಯ ಕಡಿಮೆ ಆಗ್ತಾ ಬಂದು ಜಲಂಧರನ ಶಕ್ತಿ ಕಡಿಮೆ ಆಗುತ್ತಂತೆ. ಆ ಸಮಯನ ನೋಡಿಕೊಂಡು ಶಿವ ಜಲಂಧರನ ಶಿರಛೇದನ ಮಾಡ್ತಾರೆ. ಆ ತಲೆ ವೃಂದಾಳ ಪಾದದ ಬಳಿ ಬಂದು ಬೀಳುತ್ತಂತೆ. ಆಗ ವೃಂದಾಳಿಗೆ ಕನ್ಫ್ಯೂಷನ್ ಆಗಕ್ಕೆ ಸ್ಟಾರ್ಟ್ ಆಗುತ್ತಂತೆ, ಏನಿದು ಜಲಂಧರನ ಶಿರ ಇಲ್ಲಿ ಬಂದು ಬಿದ್ದಿದೆ ಅಂತ. ಆಗ ವಿಷ್ಣುದೇವ ತನ್ನ ನಿಜ ರೂಪಕ್ಕೆ ಮರಳ್ತಾರಂತೆ. ವೃಂದಾಳಿಗೆ ಅದನ್ನ ನೋಡಿ ಬಹಳ ನೋವಾಗುತ್ತಂತೆ. ಏನಂದ್ರೆ, ನಾನು ಇಷ್ಟೊಂದು ನಂಬಿ ಪ್ರೀತಿಯಿಂದ ಪೂಜೆ ಮಾಡ್ತಿದ್ದ ದೇವರೇ ನನಗೆ ಮೋಸ ಮಾಡಿದ್ರು ಅಂತ ತುಂಬಾನೇ ಕೋಪಗೊಂಡು ವಿಷ್ಣುವಿಗೆ, ನೀನು ಎಂಥ ಕಲ್ಲು ಮನಸ್ಸಿನ ದೇವರಾಗಿರ್ಬೇಕು, ನೀನು ಕಲ್ಲಾಗು ಅಂತ ಶಪಿಸ್ತಾಳಂತೆ. ಆಗ ವಿಷ್ಣುದೇವ ವೃಂದಾಳಿಗೆ ಜಲಂಧರ ಮಾಡ್ತಿದ್ದ ದಾಳಿ ಹಾಗೆ ಅವರ ಶಕ್ತಿಯಿಂದ ಏನೆಲ್ಲ ಹಾನಿ ಆಗ್ತಿತ್ತು ಅಂತ ತಿಳಿ ಹೇಳ್ತಾಳಂತೆ. ತನ್ನ ಕೋಪನ ಕಮ್ಮಿ ಮಾಡಿಕೊಂಡು ವೃಂದಾಳು ತನ್ನ ತಪ್ಪಿನ ಅರಿವಾಗಿ ವಿಷ್ಣುವಿನ ಕೇಳ್ತಾಳಂತೆ, ನೀವೇ ಕಲ್ಲಾದರೆ ಈ ಲೋಕದ ಕತೆ ಏನು ದೇವ, ನಾನು ಮಾಡಿದ್ದು ತಪ್ಪಾಯಿತು ಅಂತ ಕೇಳ್ಕೊತಾಳಂತೆ. ಆಗ ವಿಷ್ಣುದೇವ ವೃಂದಾಳ್ಗೆ ಹೇಳ್ತಾರಂತೆ, ನಾನು ಕೃಷ್ಣನ ಅವತಾರದಲ್ಲಿದ್ದಂಥ ಸಂದರ್ಭದಲ್ಲಿ ನೀನು ರಾಧೆಯ ಗೆಳತಿಯಾಗಿದ್ದೆ, ಹಾಗೆ ನಿನಗೆ ನನ್ನನ್ನು ಮದುವೆ ಆಗುವಂಥ ಮನಸ್ಸು ಕೂಡ ಇತ್ತು. ಈ ವಿಷಯ ತಿಳಿದಂಥ ರಾಧೆ ನೀನು ಕೃಷ್ಣನನ್ನ ಮದುವೆ ಆಗಲು ಯೋಗ್ಯಳಲ್ಲ ಅಂತ ಕೋಪಗೊಂಡು ನಿನಗೆ ರಾಕ್ಷಸನೊಡನೆ ವಿವಾಹ ಆಗಲಿ ಅಂತ ಶಾಪ ಕೊಟ್ಟಿರ್ತಾರೆ. ಆ ಶಾಪದ ಫಲವೇ ನೀನು ಜಲಂಧರನನ್ನ ಮದುವೆ ಆಗಿದ್ದೀಯಾ ಅಂತ ವೃಂದಾಳಿಗೆ ಹೇಳಿ ಸಮಾಧಾನ ಮಾಡಿ ತನ್ನ ಒಂದು ಭಾಗವನ್ನ ವಿಷ್ಣುದೇವ ಸಾಲಿಗ್ರಾಮ ಕಲ್ಲಾಗಿ ಬದಲಾಯಿಸಿಕೊಂಡು ದೈವ ಆತ್ಮನ ವೈಕುಂಠಕ್ಕೆ ಕಳಿಸ್ತಾರಂತೆ. ವೃಂದ ಸತಿಧರ್ಮನ ಪಾಲಿಸ್ಬೇಕಾಗಿ ಬಂದು ಅಗ್ನಿಗೆ ಆಹುತಿ ಆಗ್ತಾಳಂತೆ. ವೃಂದೆಯ ಬೆಂಕಿಯ ಬೂದಿಯಿಂದ ಹುಟ್ಟಿದಂಥ ಗಿಡನೇ ತುಳಸಿ ಗಿಡ ಆಗುತ್ತಂತೆ. ಎಲ್ಲ ದೇವತೆಗಳು ಸೇರಿ ತುಳಸಿ ಗಿಡಕ್ಕೆ ವೃಂದಳ ಆತ್ಮನ ವರ್ಗಾವಣೆ ಮಾಡ್ತಾರಂತೆ. ಹಾಗೇನೆ ಹಿಂದಿನ ಜನ್ಮದ ಆಸೆಯಂತೆ ತುಳಸಿಯೊಂದಿಗೆ ನೆಲ್ಲಿಕಾಯಿ ರೂಪದಲ್ಲಿರೋ ವಿಷ್ಣು ದೇವಂಗೆ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಶುದ್ಧ ದ್ವಾದಶಿ ಅಥವಾ ಉತ್ಥಾನ ದ್ವಾದಶಿ ದಿನ ನಾವು ವಿವಾಹನ ಮಾಡ್ತೀವಿ. ಇದು ಒಂದು ಕತೆ ಆದರೆ ಇನ್ನೊಂದು ಕತೆ ಕೂಡ ಇದೆ. ವೃಂದೆ ಜಲಂಧರನನ್ನ ವಿವಾಹ ಆಗಕ್ಕೂ ಮುಂಚೆ ಗಂಗಾ ತೀರದಲ್ಲಿ ಧ್ಯಾನ ಮಾಡುತ್ತಿದ್ದಂಥ ಗಣೇಶನನ್ನ ನೋಡಿ ಇಷ್ಟಪಟ್ಟು ತನ್ನನ್ನು ಮದುವೆ ಆಗುವಂತೆ ಕೇಳ್ಕೊಳ್ತಾಳಂತೆ. ಆದರೆ ಗಣೇಶ ನಾನು ಬ್ರಹ್ಮಚಾರಿಯಾಗೇ ಇರಲು ನಿರ್ಧರಿಸಿದ್ದೇನೆ ಎಂದು ಹೇಳ್ತಾನಂತೆ. ಅದಕ್ಕೆ ವೃಂದಾಗೆ ಸಿಕ್ಕಾಪಟ್ಟೆ ಸಿಟ್ಟು ಬಂದು ವೃಂದ ಗಣೇಶಂಗೆ ಶಾಪ ಕೊಡ್ತಾರಂತೆ. ಏನಂತ, ನನ್ನನ್ನು ನೀವು ಮದುವೆ ಆಗೋದಕ್ಕೆ ಒಪ್ಪಲಿಲ್ಲ, ನಿಮಗೂ ಅಷ್ಟೇ ಒಪ್ಪಿಗೆ ಇಲ್ಲದೆ ಹಿಂಸೆಯಿಂದ ನೀವು ವಿವಾಹ ಆಗುವಂತಾಗ್ಲಿ ಅಂತ ಶಪಿಸ್ತಾಳಂತೆ. ಅದಕ್ಕೆ ಕೋಪಗೊಂಡ ಗಣೇಶ ನಿನಗೆ ಅಸುರರೊಡನೆ ವಿವಾಹ ಆಗಲಿ ಅಂತ ಶಪಿಸ್ತಾರಂತೆ. ಆಗ ವೃಂದೆಗೆ ತನ್ನ ತಪ್ಪಿನ ಅರಿವಾಗಿ ಗಣೇಶನನ್ನ ಶಾಪ ವಿಮೋಚನೆಗೋಸ್ಕರ ಬೇಡಿಕೊಂಡಾಗ ಗಣೇಶ ಹೇಳ್ತಾರಂತೆ, ಹಸುರನ ಜೊತೆಗಿನ ನಿನ್ನ ವಿವಾಹದ ಸೆರೆಯಿಂದ ಸ್ವಯಂ ವಿಷ್ಣುದೇವನೇ ಬಿಡಿಸ್ತಾರೆ, ನಿನ್ನನ್ನು ಪರಮ ಪತಿವ್ರತೆಯಾಗಿ ಕೂಡ ಮಾಡ್ತಾರೆ ಅಂತ ಹೇಳ್ತಾರಂತೆ. ಹೀಗೆ ಗಣೇಶನಿಗೆ ಅಪ್ರಿಯವಾದಂಥ ತುಳಸಿಯನ್ನ ನಾವು ಗಣೇಶ ಪೂಜೆಗೆ ಬಳಸೋದಿಲ್ಲ ಅಂತ ಕೂಡ ಹೇಳ್ತಾರೆ. ಈ ಎರಡು ಕತೆಗಳು ಒಂದು ಕಡೆ ಆದರೆ ಇನ್ನ ಕೆಲವು ಕಡೆ ತುಳಸಿ ರೂಪದಲ್ಲಿ ಲಕ್ಷ್ಮೀದೇವಿ ಸಮುದ್ರ ಮಂಥನ ಮಾಡುವಂಥ ಸಮಯದಲ್ಲಿ ಹೊರಗೆ ಬರ್ತಾರೆ ಅಂತ ಕೂಡ ಹೇಳ್ತಾರೆ. ಹಾಗೇನೆ ಜಲಂಧರ ಶಿವನ ಮಗ ಅಂತ ಕೂಡ ಹೇಳ್ತಾರೆ. ಏನಂದ್ರೆ ಒಂದ್ಸಲ ಶಿವಂಗೆ ಇಂದ್ರದೇವನ್ನ ಪರೀಕ್ಷೆ ಮಾಡಬೇಕು ಅಂತ ಅನ್ಸತ್ತಂತೆ. ಹಾಗಾಗಿ ಇಂದ್ರದೇವ ಹೋಗ್ತಿದ್ದಂಥ ದಾರಿಲಿ ಶಿವ ಒಂದು ಋಷಿಮುನಿಯ ರೂಪವನ್ನ ತಾಳಿ ಇಂದ್ರದೇವನ ರಥಕ್ಕೆ ಅಡ್ಡ ಆಗಿ ನಿಲ್ತಾರಂತೆ. ಇಂದ್ರದೇವಂಗೆ ತುಂಬಾನೇ ಕೋಪ ಬರುತ್ತಂತೆ. ಯಾರು ನೀನು, ನನ್ನ ರಥನ ಅಡ್ಡಗಟ್ಟಿ ನಿಲ್ಲೋಷ್ಟು ಧೈರ್ಯ ನಿನ್ಗಿದ್ಯಾ ಅಂತ ಕೇಳಿ ತುಂಬಾನೇ ಮಾತಾಡ್ತಾರಂತೆ. ಅವ್ರ ಮಾತುಗಳನ್ನ ಕೇಳಿ ಶಿವಂಗೆ ತುಂಬಾ ಕೋಪ ಬರುತ್ತಂತೆ. ಆ ಕೋಪ ತನ್ನ ಕಣ್ಣಲ್ಲಿ ಕಾಣಿಸ್ತಿರುತ್ತಂತೆ. ಆವಾಗ ಇಂದ್ರದೇವ ಶಿವನ ಕಣ್ಣನ್ನು ಅಬ್ಸರ್ವ್ ಮಾಡ್ತಾರಂತೆ. ಆಗ ಗೊತ್ತಾಗುತ್ತಂತೆ ಇವರು ಸಾಮಾನ್ಯವಾದ ಋಷಿಮುನಿಯಂತೂ ಅಲ್ಲ, ಯಾರೋ ಶಕ್ತಿ ಇರೋರೇ ಆಗಿರ್ಬೋದು ಅಂತ ತನ್ನ ಕೋಪಗೊಂಡಿದ್ದನ್ನೆಲ್ಲ ಕ್ಷಮೆ ಯಾಚಿಸಿ ಯಾರು ನೀವು ಅಂತ ಕೇಳ್ತಾರಂತೆ. ಆಗ ಋಷಿಮುನಿ ವೇಷದಲ್ಲಿದ್ದ ಶಿವ ತನ್ನ ನಿಜ ರೂಪಕ್ಕೆ ಬರ್ತಾರಂತೆ. ಮತ್ತೆ ತನ್ನ ಕಣ್ಣಲ್ಲಿದ್ದಿದ್ದಂಥ ಕೋಪನ ಕಡಿಮೆ ಮಾಡೋದಕ್ಕೋಸ್ಕರ ಪಕ್ಕದಲ್ಲೇ ಇದ್ದಂಥ ಸಮುದ್ರಕ್ಕೆ ತನ್ನ ಕಣ್ಣಲ್ಲಿ ಬೆಂಕಿ ಇರುತ್ತೆ, ಆ ಬೆಂಕಿನ ಸಮುದ್ರಕ್ಕೆ ಹಾಕ್ತಾರಂತೆ. ಆ ಬೆಂಕಿಯ ತಾಪದಿಂದ ಹುಟ್ಟಿದಂಥ ಒಂದು ಮಗುವೇ ಜಲಂಧರ ಅಂತ ಹೇಳ್ತಾರೆ. ಹಾಗೆ ಜಲಂಧರ ಅಳ್ತಿದ್ದಂಥ ಸಮಯದಲ್ಲಿ ಅಲ್ಲಿ ನೋಡ್ಕೊಳ್ಳೋದಕ್ಕೆ ಯಾರೂ ಇಲ್ಲ ಅಂದಾಗ ಅಲ್ಲಿದ್ದಂಥ ಒಬ್ಬ ಅಸುರ ತಗೊಂಡೋಗಿ ಆ ಮಗುನ ಸಾಕ್ತಾರೆ. ಹಾಗಾಗಿ ಜಲಂಧರ ಅಸುರನ ರಾಜನಾಗಿ ಬೆಳೀತಾನೆ ಅಂತ ಕೂಡ ಹೇಳ್ತಾರೆ. ಅಸುರನ ರಾಜನಾದ ಈ ಜಲಂಧರ ವೃಂದೆಯನ್ನ ಮದುವೆಯಾಗಿ ತನ್ನ ಶಕ್ತಿಯನ್ನ ಜಾಸ್ತಿ ಮಾಡಿಕೊಂಡು ಹಾಗೇನೆ ಆ ಪತಿವ್ರತ ಧರ್ಮದಿಂದ ತನ್ನ ರಕ್ಷಣೆನ ಜಾಸ್ತಿ ಮಾಡಿಕೊಂಡು ವಿಷ್ಣುವಿನ ಪತ್ನಿಯಾದಂಥ ಲಕ್ಷ್ಮಿಯನ್ನ ಒಲಿಸ್ಕೊಳ್ಳೋದಕ್ಕೆ ಅಂತ ಹೋಗ್ತಾರಂತೆ. ಆಗ ಲಕ್ಷ್ಮೀದೇವಿ ಜಲಂಧರನ್ಗೆ ತಿಳಿ ಹೇಳ್ತಾರಂತೆ, ಏನಂದ್ರೆ ನಾನು ಸಹ ನಿನ್ನ ಹಾಗೇನೆ ಸಮುದ್ರದಿಂದ ಜನಿಸಿದವಳು, ಹಾಗಾಗಿ ನಾನು ನಿನಗೆ ಸಹೋದರಿಯ ಬಾಂಧವ್ಯ ಆಗ್ತೇನೆ, ನೀನು ನನ್ನನ್ನು ಒಲಿಸ್ಕೊಳ್ಳೋದಕ್ಕೆ ಬಂದಿರೋದು ತುಂಬಾನೇ ಪಾಪ ಅಂತ ಹೇಳ್ತಾರಂತೆ. ಆ ಸತ್ಯನ ತಿಳ್ಕೊಂಡು ಜಲಂಧರ ಪಾರ್ವತಿ ಹತ್ರ ಹೋಗ್ತಾರಂತೆ. ಪಾರ್ವತಿನ ಒಲಿಸ್ಕೊಳ್ಳೋದಕ್ಕೋಸ್ಕರ ಟ್ರೈ ಮಾಡ್ತಾರಂತೆ. ಈ ವಿಷಯ ತಿಳಿದು ಶಿವ ಜಲಂಧರನ ಜೊತೆ ಯುದ್ಧ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರಂತೆ. ಎಷ್ಟೇ ಪ್ರಯತ್ನ ಪಟ್ಟರು ಜಲಂಧರನನ್ನ ಸೋಲ್ಸೋದಕ್ಕೆ ಆಗೋದೇ ಇಲ್ಲ ಅಂದಾಗ ಶಿವ ವಿಷ್ಣುವಿನ ಹತ್ರ ಹೋಗಿ ಆಗಿದ್ದೆಲ್ಲನೂ ಹೇಳ್ತಾರಂತೆ. ಆಗ ವಿಷ್ಣುವಿಗೆ ಅರಿವಾಗೋದು ಈ ಜಲಂಧರನ ಶಕ್ತಿ ಇರೋದು ವೃಂದೆಯ ಪತಿವ್ರತ ಧರ್ಮದಲ್ಲಿ, ಹಾಗಾಗಿ ನಾವು ಆ ಪಾತಿವ್ರತ್ಯಕ್ಕೆ ಧಕ್ಕೆಯನ್ನ ತಂದ್ರೆ ಜಲಂಧರನನ್ನ ಸೋಲಿಸ್ಬೋದು ಅಂತ ತಿಳಿದು ಜಲಂಧರನ ರೂಪದಲ್ಲಿ ವೃಂದೆಯ ಹತ್ರ ಹೋಗಿ ವೃಂದೆಯ ಪತಿವ್ರತ ಧರ್ಮವನ್ನ ಕಡಿಮೆ ಮಾಡಿದಾಗ ಜಲಂಧರನ ಶಕ್ತಿ ಯಾವಾಗ ಕಮ್ಮಿ ಆಗುತ್ತೆ ಆ ಸಮಯನ ನೋಡಿಕೊಂಡು ಶಿವ ಜಲಂಧರನ ಶಿರಚ್ಛೇದನ ಮಾಡ್ತಾರೆ ಅಂತ ಕೂಡ ಹೇಳ್ತಾರೆ. ಹೀಗೆ ಒಂದೊಂದು ಕಡೆ ಒಂದೊಂದು ಕತೆಗಳಿದೆ. ಯಾವುದೇ ಕತೆಗಳಾದ್ರೂ ತುಳಸಿ ದೇವಿಯ ವಿವಾಹನ ಮಾಡಿದರೆ ನಮಗೆ ಒಳ್ಳೆ ಫಲ ಸಿಗೋದಂತೂ ಅದಂತೂ ನಿಜ. ಈ ಅವಿವಾಹಿತ ಮಹಿಳೆಯರು ಪೂಜೆಯನ್ನು ಮಾಡಿದರೆ ತುಂಬಾ ಒಳ್ಳೆಯ ಗಂಡ ಅಥವಾ ತುಂಬ ಒಳ್ಳೆಯ ಜೀವನ ಸಿಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಹಾಗೆಯೇ ವಿವಾಹಿತರು ಈ ಹಬ್ಬನ ಮಾಡಿದರೆ ತುಂಬ ಒಳ್ಳೆ ಫಲ ಸಿಗುತ್ತೆ, ಹಾಗೆ ಸಂಸಾರದಲ್ಲಿ ಸುಖ ಶಾಂತಿ ನೆಮ್ಮದಿ ಎಲ್ಲವುದೂ ಸಹ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಮದುವೆ ಆಗಿರೋರು ಗಂಡ ಹೆಂಡತಿ ಸಮೇತ ಈ ಹಬ್ಬನ ಮಾಡಿದರೆ ತುಂಬಾ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ. ಮತ್ತು ವಿಷ್ಣುವಿಗೆ ತುಳಸಿ ಅಂದರೆ ತುಂಬಾ ಪ್ರಿಯ ಅಂತೆ. ನಾವು ವಿಷ್ಣುವಿನ ಪ್ರಾರ್ಥಿಸುವಂಥ ಸಮಯದಲ್ಲಿ ನೈವೇದ್ಯನ ಇಡುವಾಗ ಆ ನೈವೇದ್ಯಕ್ಕೆ ಒಂದು ತುಳಸಿ ದಳ ಏನಾದರೂ ಇಲ್ಲ ಅಂದರೆ ವಿಷ್ಣು ದೇವಂಗೆ ನಾವು ಏನನ್ನೇ ಸಮರ್ಪಿಸಿದ್ರೂ ಸಮರ್ಪಣೆ ಆಗಲ್ಲ ಅಂತ ಕೂಡ ಹೇಳ್ತಾರೆ. ಅದನ್ನು ಮರಿಬೇಡಿ. ನಿಮಗೆ ಹೇಳಿದ್ದಂಥ ಎಲ್ಲ ಕತೆಗಳು ಇಷ್ಟ ಆಗಿದೆ, ಹಾಗೇನೆ ನಾನು ಹೇಳಿದ ಈ ವಿಡಿಯೋದಲ್ಲಿ ಏನಾದರೂ ಇನ್ಫಾರ್ಮೇಟಿವ್ ಇದೆ ಅಂತ ಅನಿಸಿದರೆ ದಯವಿಟ್ಟು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮೆಲ್ರದ್ದು ಹಬ್ಬ ತುಂಬ ಚೆನ್ನಾಗಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಂದು ಕೂಡ ಹಬ್ಬ ತುಂಬಾ ಚೆನ್ನಾಗಾಯಿತು.
ಕೊನೆ ತನಕ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಎಲ್ರಿಗೂ thanks.